ನಮ್ಮ ಕಾಂಗ್ರೆಸ್ ಪಕ್ಷ ಅತಿ ಲೀಡಲ್ಲಿ ಗೆದ್ದಿರ್ತೀವಿ. ನಾವು ನೆಲಮಂಗಲ ತಾಲೂಕಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಲೀಡ್ ತಗೊಳ್ತೀವಿ. ಅರವತ್ತು ಸಾವಿರ ಲೀಡು ಕಾಂಗ್ರೆಸ್ ಪಕ್ಷ ರಕ್ಷಾರಾಮಯ್ಯವರಿಗೆ ಓಟ್ ಹಾಕಿಸ್ತೀವಿ ನಾವು. ನಾವೇ ತಗೊಳ್ಳೋದು. ಬಿಜೆಪಿ ಅಭ್ಯರ್ಥಿ ಹೆಣದ ಮೇಲೆ ದುಡ್ಡು ಮಾಡಿದವರು, ಸುಳ್ಳಿನ ಸರ್ದಾರ, ನಲ್ವತ್ತು ಪರ್ಸೆಂಟ್ ಕಮಿಷನ್ ಕಮಿಷನ್ ಮಂತ್ರಿ ಯಾರಾದ್ರೂ ಇದ್ದ ಅಂದ್ರೆ ವೈದ್ಯಕೀಯ ಸಚಿವ ಅವನು ಒಬ್ಬ ಹೆಣದ ಮೇಲೆ ಬಿಡ್ಲಿಲ್ಲ, ನಲ್ವತ್ತು ಪರ್ಸೆಂಟ್ ತರ ತಗೊಂಡಾನೆ. ಹೆಣದ ಮೇಲೆ ದುಡ್ಡು ತಿಂದವನು ಅವನು, ಅವನೆಲ್ಲಿ ಗೆದ್ದಿದ್ದಾನೆ? ಅವ್ರ ಕ್ಷೇತ್ರದಲ್ಲಿ, ವಿಧಾನಸಭೆ ಕ್ಷೇತ್ರದಲ್ಲಿ ಮೊನ್ನೆ ನೀವು ನೀವು ಓಡಿಸಿ ಅಂತ ಹೇಳಿದ್ದಾರೆ. ನಾವು ಠೇವಣಿ ಕಳಿಸ್ಬಿಟ್ಟು ಕಳಿಸ್ತೀವಿ ನೆಲಮಂಗಲದಿಂದ.
ಸರ್, ಬಿಜೆ ಬಿಜೆಪಿ ಅವರು ಹೇಳ್ತಾರೆ ರಕ್ಷಾರಾಮಯ್ಯ ಅವರಿಗೆ ಅವರ ಬ್ಯಾಂಕ್ ಬ್ಯಾಲೆನ್ಸ್.
ಅವರು ನಲವತ್ತೆರಡು ಸಾವಿರ ಕೋಟಿ ಲೂಟಿ ಮಾಡೋನು ಅವನು. ನಲವತ್ತೆರಡು ಸಾವಿರ ಕೋಟಿ, ಬರೀ ಎರಡ್ ಸಾವಿರ ಕೋಟಿ ಅಂತ ಹೇಳ್ತಾರೆ ಎಲ್ಲ ಜನ. ಅವನ್ ಕೊರೋನಾದೊಳಗೆ ನಲವತ್ತೆರಡು ಸಾವಿರ ಕೋಟಿ ಲೂಟಿ ಮಾಡಿ ಆ ದುಡ್ಡು ಮಾಡಿಕೊಂಡು ಇವತ್ತು ಎಲೆಕ್ಷನ್ಗೆ ಬಂದವನೆ. ಅವನ್ ದುಡ್ಡು ಯಾವುದೇ ಕಾರಣಕ್ಕೂ ನಡೆಯಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ರಕ್ಷಾರಾಮಯ್ಯವರೇ ಗೆದಿಯೋದು. ಐ- ಐವತ್ತು ಸಾವಿರ ಓಟಲ್ಲಿ ಲೀಡಲ್ಲಿ ಕೊಡ್ತೀವಿ ನಾವು ನೆಲಮಂಗಲ ತಾಲೂಕಿಂದ. ಮಧುಕುಮಾರ್, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷರು, ನೆಲಮಂಗಲ.